ಸಿಕ್ಕಿದೆ. It is less than 1 kg. ಅದೇ ರೀತಿ 800 grams of MDMA crystals ಕೂಡ ನಮಗೆ ಬರಾಮದ್ ಆಗಿದ್ದಿದೆ. ಅದನ್ನು ಕೂಡ ನಾವು ತಗೊಂಡಿದ್ದೀವಿ. ಸೊ ಆಲ್ ಟುಗೆದರ್ ಇಷ್ಟು ಐಟಮ್ಸ್ ಇದೆ ಮತ್ತು ಒಂದು ವೆಹಿಕಲ್ ಕೂಡ ನಾವು ಸೀಸ್ ಮಾಡಿದ್ದಿದೆ.
Bengaluru ಹೊರವಲಯದ ಆನೇಕಲ್ಲು ತಾಲೂಕಿನ ಕರ್ಪೂರ್ನಲ್ಲಿ ಸ್ಥಳೀಯರ ಸಹಾಯದಿಂದಾಗಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಹೌದು, ಕರ್ಪೂರ್ ಸಮೀಪದ ಇಂಡಿ ಎಸ್ಟೇಟ್ ಅಪಾರ್ಟ್ಮೆಂಟ್ನಲ್ಲಿ ಅಧಿಕಾರಿಗಳು ನಡೆಸಿದ ತಪಾಸಣೆ ವೇಳೆ ಬೃಹತ್ ಪ್ರಮಾಣದ ಗಾಂಜಾ ಸಿಕ್ಕಿಬಿದ್ದಿದೆ. ಸುಮಾರು 100 ಕೆಜಿ ಗಾಂಜಾ ವಶಪಡಿಸಿಕೊಳ್ಳಲಾಗಿದ್ದು, ಇದರ ಮೌಲ್ಯ ಸುಮಾರು 3 ಕೋಟಿ ಅಂತ ಅಂದಾಜಿಸಲಾಗಿದೆ. ಇನ್ನು ಎಂದಿನಂತೆ ಅಪಾರ್ಟ್ಮೆಂಟ್ನ ಸಿಬ್ಬಂದಿ ಅಪಾರ್ಟ್ಮೆಂಟ್ ಅನ್ನ ತಪಾಸಣೆ ಮಾಡಲು ಮುಂದಾಗಿದ್ದಾರೆ. ಈ ವೇಳೆ ಸಚಿನ್ ಎಂಬುವ ವಾಸವಾಗಿದ್ದ ಅಪಾರ್ಟ್ಮೆಂಟ್ನಲ್ಲಿ ಅಪಾರ್ಟ್ಮೆಂಟ್ನ ಸಿಬ್ಬಂದಿ ತಪಾಸಣೆ ಮಾಡಲು ಮುಂದಾಗಿದ್ದಾರೆ. ಆಗ ಆತ ಗಾಂಜಾ ಸಮೇತವಾಗಿ ಸಿಕ್ಕಿಬಿದ್ದಿದ್ದಾನೆ. ಇದನ್ನು ಕಂಡ ಸಚಿನ್ ಇವರು ಪೊಲೀಸರು ಎಂದು ಭಾವಿಸಿ ಅಪಾರ್ಟ್ಮೆಂಟ್ನ ಮೊದಲ ಮಹಡಿಯಿಂದ ಜಿಗಿದು ಎಸ್ಕೇಪ್ ಆಗಲು ಯತ್ನಿಸಿದ್ದಾನೆ. ಆಗ ಕಾಲು ಮುರಿದು ಸ್ಥಳದಲ್ಲೇ ಬಿದ್ದ ಸಚಿನ್ ಅನ್ನ ಅಪಾರ್ಟ್ಮೆಂಟ್ನ ಸಿಬ್ಬಂದಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಆತನನ್ನ ಪರಿಶೀಲನೆ ನಡೆಸಿ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲು ಮಾಡಲಾಗಿದೆ. ಇನ್ನೊಂದು ಕಡೆ ಘಟನೆಯಲ್ಲಿ ಭಾಗಿಯಾಗಿದ್ದ ಉಳಿದ ಮೂವರು ಆರೋಪಿಗಳು ಕೇರಳ ಮೂಲದ ರಾಶಿ, ಸಂಜು ಮತ್ತು ಉಮೇಶ್ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಈ ಕುರಿತು ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಇನ್ನು ಘಟನೆ ನಡೆದ ತಕ್ಷಣವೇ ಆನೇಕಲ್ಲು ವಿಭಾಗದ ಡಿವೈಎಸ್ಪಿ ಮತ್ತು ಎಸ್ಪಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಬೆಳಿಗ್ಗೆ ಆನೇಕಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿರುವಂಥ ಒಂದು ಈ ಕರ್ಪೂರು ಅಂತ ಏನು ಜಾಗ ಇದೆ, ಇಲ್ಲಿ ಒಂದು 18.5 acres parcel of ಲ್ಯಾಂಡಲ್ಲಿ ಇರುವಂಥ ಒಂದು ಈ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸು. ಇದರಲ್ಲಿ ಒಂದು 16ಕ್ಕಿಂತ ಜಾಸ್ತಿ ಟವರ್ಸ್ ಇದ್ದಾವೆ. ಆ ಟವರ್ಸಲ್ಲಿ 1280 ಯೂನಿಟ್ಸ್ ಇದ್ದಾವೆ ಫ್ಲ್ಯಾಟ್ಸು. ಪ್ರತಿಯೊಂದು ಫ್ಲೋರಲ್ಲಿ 8ರಿಂದ 10 ಯೂನಿಟ್ಸ್ ಇದ್ದಾವೆ. ಮೇಲೆ 8 ಫ್ಲೋರ್ಡ್ ಬಿಲ್ಡಿಂಗ್ ಇದೆ, 8 ಸ್ಟೋರಿ ಬಿಲ್ಡಿಂಗು. ಇಷ್ಟು ಈ ಅಪಾರ್ಟ್ಮೆಂಟ್ ಯೂನಿಟ್ಸಲ್ಲಿ ಇದ್ದದ್ದು. ಅದರಲ್ಲಿ 60 ಜನ ಆಕ್ಯುಪೈ ಮಾಡಿದ್ದಾರೆ. ಕೆಲವೊಂದು ಮೋರ್ ದೆನ್ 800 ಸೇಲ್ ಆಗಿದೆ ಅಂತ ಹೇಳ್ತಾರೆ. ಸೊ ಇದು ಸೆಮೈ ಫಿನಿಶ್ಡ್ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ ಇರೋದ್ರಿಂದ ಇವರು ಯಾರು ಈ ಓನರ್ಸ್ ಇದ್ದಾರೆ ಮತ್ತು ಇವ್ರದ್ದೇನು ಇಲ್ಲಿ ಮೇಂಟೈನ್ ಮಾಡೋರು ಮತ್ತು ವರ್ಕ್ ಮಾಡೋರು ಏನು ಟೀಮ್ ಇದೆ, ಇವತ್ತು ಬೆಳಿಗ್ಗೆ ಇನ್ಸ್ಪೆಕ್ಷನ್ಗೆ ಬಿಟ್ವೀನ್ 8:15 to 8:45 ಬರ್ತಾರೆ. ಬಂದಾಗ ಮೇಪಲ್ ಅಂತ ಮೇಪಲ್ ಡಿ ಟವರಿಂದ ಶುರು ಮಾಡ್ತಾರೆ ಇನ್ಸ್ಪೆಕ್ಷನ್ನು. ಅಲ್ಲಿಂದ ಮಾಡಬೇಕಾದಾಗ ಯಾರೊಬ್ಬ ವ್ಯಕ್ತಿ ಇದನ್ನು ನೋಡಿಬಿಟ್ಟು ಇಲ್ಲಿ ಯಾರು ಒಳಗಡೆ ಇರ್ತಾರೆ ಅವ್ರಿಗೆ ಅಲರ್ಟ್ ಮಾಡ್ತಾನೆ, ಈ ರೀತಿ ಒಂದು ಇನ್ಸ್ಪೆಕ್ಷನ್ ಬರ್ತಾ ಇದ್ದಾರೆ, ನಿಮ್ಮ ಕಡೆನೂ ಬರ್ಬೋದು ಅಂತ ಹೇಳಿಬಿಟ್ಟು ಹೇಳಿದ ನಂತರ ಅವ್ರು ಓಡಿ ಹೋಗ್ತಾರೆ 3 ಜನ. ಅದರಲ್ಲಿ ಒಬ್ಬ ಜಂಪ್ ಮಾಡ್ಕೊಂಡ್ಬಿಟ್ಟು ಈ ಅವನು ಇದರೊಳಗೆ ಇರುವಂಥ ವ್ಯಕ್ತಿನೇ, ಈ ಸೆಕೆಂಡ್ ಫ್ಲೋರ್ ಬಿಲ್ಡಿಂಗ್ ಏನಿದೆ ಒಂದು ಫ್ಲ್ಯಾಟಲ್ಲಿ ಇರುವಂಥ ವ್ಯಕ್ತಿ, ಅವನು ಜಂಪ್ ಮಾಡಿ ಕೆಳಗಡೆ ಬಂದಾಗ ವೆಹಿಕಲಲ್ಲಿ ಅವನಿಗೆ ಫ್ರ್ಯಾಕ್ಚರ್ ಆಗುತ್ತೆ. ಫ್ರ್ಯಾಕ್ಚರ್ ಆದ ನಂತರ ವೆಹಿಕಲಲ್ಲಿ ಹತ್ತಿ ಹೋಗ್ಲಿಕ್ಕಾಗಲ್ಲ. ಅವಾಗ ಇವ್ರು ಯಾರು ಇಲ್ಲಿ ಇದ್ದರು ಇನ್ಸ್ಪೆಕ್ಷನಲ್ಲಿ ಅವ್ರು ಇಟ್ಕೊಂಡು ನಮಗೆ ಪೊಲೀಸ್ ಇನ್ಫಾರ್ಮೇಷನ್ ಬಂದ ನಂತರ ಆ ಬೇಸಿಸ್ ಮೇಲೆ ನಾವು ಇದನ್ನು ನಮ್ಮ ತಂಡ ಇಮಿಡಿಯೇಟಾಗಿ ಬಂದುಬಿಟ್ಟು ಚೆಕ್ ಮಾಡಿದಾಗ ಇದರಲ್ಲಿರುವಂಥ ಟೋಟಲು ಏನು ಕನ್ಸೈನ್ಮೆಂಟ್ ಏನಿದೆ, ಏನು ಪ್ಯಾಕೇಜಸ್ ಏನಿದೆ, ಆ ಪ್ಯಾಕೇಜಲ್ಲಿ 75 ಪ್ಯಾಕೆಟ್ಸ್ ಇದ್ದಾವೆ. 75 ಪ್ಯಾಕೆಟ್ಸಲ್ಲಿ ಗಾಂಜಾ ಇದೆ. Total 169 kg all together ganja ಇದೆ. ಅದ್ರ ಜೊತೆಗೆ ಅದು ಈಗ ಒಂದು ವೆಹಿಕಲ್ ಇರುವಂಥ ಒಂದು ಐಟಮ್ಸು. ಅದಾದ ನಂತರ ಸೆಕೆಂಡ್ ಫ್ಲೋರ್ ಏನು ಫ್ಲ್ಯಾಟ್ ಇದೆ, 109 ಫ್ಲ್ಯಾಟ್ ಏನಿದೆ, ಅಲ್ಲಿ ಈ ಹೈಡ್ರೋ ಗಾಂಜಾ ಅಂತ ಒಂದಿರುತ್ತೆ, ಅದು ಒಂದಿಷ್ಟು ಸಿಕ್ಕಿದೆ. It is less than 1 kg. ಅದೇ ರೀತಿ 800 grams of MDMA crystals ಕೂಡ ನಮಗೆ ಬರೋ ಆಗಿದ್ದಿದೆ, ಅದನ್ನು ಕೂಡ ನಾವು ತಗೊಂಡಿದ್ದೀವಿ. ಸೊ ಆಲ್ ಟುಗೆದರ್ ಇಷ್ಟು ಐಟಮ್ಸ್ ಇದೆ ಮತ್ತು ಒಂದು ವೆಹಿಕಲ್ ಕೂಡ ನಾವು ಸೀಸ್ ಮಾಡಿದ್ದಿದೆ. ಆಲ್ ಟುಗೆದರ್ ಮಾರ್ಕೆಟ್ ವ್ಯಾಲ್ಯೂ ನಾವು ಇದನ್ನು ಚೆಕ್ ಮಾಡಿದಾಗ approximately between 50 to 65 lakhs ಅಂತ ಇರ್ಬೋದು ಅಂತ ಅನ್ಕೊತೀವಿ. ಫರ್ದರ್ ಇದೆಲ್ಲನೂ ಕೂಡ subject to verification and checking of the quality, purity, ಅದಾದ ನಂತರ ಏನು ಕ್ರಿಸ್ಟಲ್ಸ್ ಏನು ಇದು ಇದೆ, ಮಾರ್ಕೆಟ್ ವ್ಯಾಲ್ಯೂ, ಅದನ್ನೆಲ್ಲ ಕೂಡ ನಾವು ಚೆಕ್ ಮಾಡಿ ಇದು ಮಾಡ್ತೀವಿ. To start with, case is going to be registered in our Anekal police station, NDPS Act.
Sir, ಈಗ ಒಂದು ಸಚಿನು ಮತ್ತು ಉಮೇದು, ರಾಶಿ, ಸಂಜೀವ್ ಇವರೆಲ್ಲ ಯಾವ ಮೂಲದವರು? ಎಷ್ಟು ವರ್ಷಗಳಿಂದ ಇಲ್ಲಿ ವಾಸವಾಗಿದ್ದರು?
ಇದರೊಳಗೆ ನಾಲ್ಕು ಜನ ಏನಿದ್ರು ಅದರಲ್ಲಿ ಒಬ್ಬ ನಮ್ಮ ಹತ್ರ ಇದ್ದಾರೆ. ಅದರಲ್ಲಿ ಮೂರು ಜನ ಏನಿದ್ದಾರೆ ಅವರು ಪಲಕಾಡ್, ನಾಲ್ಕು ಜನ ಪಲಕಾಡ್ ಕೇರಳದವರು. ಈ ಮೂರು ಜನ ಏನು ಓಡ್ ಹೋಗಿದ್ದಾರೆ, ಅವ್ರ ಡೀಟೇಲ್ಸ್ ಇದೆ. ಆದಷ್ಟು ಬೇಗ ನಾವು ಅವ್ರಿಗೆ ಕೂಡ ಸೆಕ್ಯೂರ್ ಮಾಡ್ತೀವಿ.
ಸರ್, ಏನಾದ್ರು ತಂಡ ಏನಾದರೂ ರಚನೆ ಮಾಡಿದ್ದೀರಾ ಅವ್ರನ್ನ ಸೆಕ್ಯೂರ್?
ಈಗ ಮೂರು ತಂಡ ರಚನೆ ಮಾಡಿದ್ದೀವಿ. ಪ್ರತಿಯೊಂದಕ್ಕೂ ಒಬ್ಬ ಇನ್ಸ್ಪೆಕ್ಟರ್ ಇದ್ದಾರೆ, DSP ಇದ್ದಾರೆ ಮತ್ತು ಇದು ಎಂಟೈರ್ ಈ ಕೇಸನ್ನು ನಮ್ಮ ಅಡಿಷನಲ್ SP tour ಅವರು ಅದನ್ನು ಕಂಪ್ಲೀಟ್ ಓವರ್ಸಿ ಮಾಡ್ತಾರೆ. ಅವ್ರಿಗೆ ಇದನ್ನು ವಹಿಸ್ಕೊಟ್ಟಿದ್ದಾಗಿದೆ. ಆ ಪ್ರಕಾರ ಇದನ್ನು ಆದಷ್ಟು ಬೇಗ ಇದರಲ್ಲಿ ಯಾರು ಆರೋಪಿಗಳಿದ್ದಾರೆ ಅವ್ರಿಗೆಲ್ಲ ತೊಗೊಂಡ್ಬರ್ತೀವಿ. ಕೇವಲ ಇದರಲ್ಲಿ ಮೂರು ಜನ ಅಷ್ಟೇ ಅಲ್ಲ, ಇದರಿಗೆ ಯಾರು ಕಾರಣೀಭೂತರು, ಇವ್ರದ್ದೇನು ಟ್ರೇಡ್ ಇದೆ, ಎಷ್ಟು ದಿವಸದಿಂದ ನಡೀತಾ ಇದೆ, 40ರಿಂದ 45 ದಿವಸದಿಂದ ಇವ್ರು ಮಾಡ್ತಾಯಿದ್ರು ಅಂತ ಅದೊಂದು ಮಾಹಿತಿ ಕೂಡ ಇದೆ. ಎಲ್ಲನೂ ಡೀಪಾಗಿ ಆಳವಾಗಿ ಅದನ್ನು ಇನ್ವೆಸ್ಟಿಗೇಷನ್ ತನಿಖೆ ನಾವು ಮಾಡ್ತೀವಿ. ಮಾಡಿಬಿಟ್ಟು ಇದಕ್ಕೆ ಕಾರಣೀಭೂತರಾದ ಲಾರ್ಜರ್ ರ್ಯಾಕೆಟ್ ಏನಿದೆ, ಎಲ್ಲೆಲ್ಲಿ ಅದನ್ನು ಸಪ್ಲೈ ಮಾಡ್ತಾಯಿದ್ರು ಏನು, ಅದನ್ನು ಕೂಡ ನಾವು ಇದನ್ನು ಫರ್ದರ್ ಮಾಡಿ ಎಲ್ಲಿಂದ ತೊಗೊಂಬರ್ತಾಯಿದ್ರು, ಸೋರ್ಸ್ ಏನಿದೆ ಅದನ್ನು ಕೂಡ ನಾವು ಚೆಕ್ ಮಾಡ್ತಾಯಿದ್ದೀವಿ. Then further ಅದು ತನಿಖೆ ಮುಂದೆ ವರಿಸಿ ಯಾರ್ಯಾರು ಅದಕ್ಕೆ ಇದು ಆಗಿದ್ದಾರೆ ಅದನ್ನು ಕೂಡ ನಾವು ಅಲ್ಲಿಗೆ ಸೆಕ್ಯೂರ್ ಮಾಡ್ತೀವಿ.
ಸರ್, ಇಲ್ಲಿಗೆ ಎಷ್ಟು ದಿನ ಆಗಿತ್ತು ಸರ್ ಇವ್ರು ಬಂದು ಈ ಫ್ಲ್ಯಾಟ್ಗೆ?
ಈಗಾಗಲೇ ಹೇಳಿದಾಗೆ 40ರಿಂದ 45 ದಿವಸ. ಈ ಫ್ಲ್ಯಾಟು ಒಬ್ಬರು ಖಾನ್ ಅಂತ ವೈಟ್ ಫೀಲ್ಡ್ ಏರಿಯಾದಲ್ಲಿರುವಂಥ ಒಬ್ಬ ವ್ಯಕ್ತಿ, ಅವ್ರದ್ದು ಓನರ್ ಇದ್ರದ್ದು. ಅವ್ರಿಗೂ ಕೂಡ ನಾವು ಕಾಂಟ್ಯಾಕ್ಟ್ ಮಾಡಿದ್ದಾಗಿದೆ. ಅವರು ಬರ್ತಾರೆ. ಬಂದ ನಂತರ ಯಾವಾಗಿಂದ ಏನು ಅಂತ ಅವ್ರ ಮಾಹಿತಿ ಕೂಡ ನಾವು ತಗೊತೀವಿ. ತಗೊಂಡ್ಬಿಟ್ಟು further will see it.
Thank you sir.
ಆಯಿತಾ?
Thank you.